ಬಿಜೆಪಿ ಜೆಡಿಎಸ್ ಮೇಲ್ಮಟ್ಟದಲ್ಲಿ ಮೈತ್ರಿ, ತಳಮಟ್ಟದಲ್ಲಿ ಅಸಮಾಧಾನದ ಕಿಚ್ಚು. ತುಮಕೂರು ಕ್ಷೇತ್ರದಲ್ಲಿ ಸ್ಫೋಟಗೊಳ್ಳುತ್ತಾ ಎಚ್ಡಿಡಿ ಸೋಲಿನ ಸೇಡು. ಜೆಡಿಎಸ್ ಶಾಸಕ ಸುರೇಶ್ ಬಾಬುನಿಂದ ಒಡಕಿನ ಮಾತು. ರೇಷನ್ ಕಾರ್ಡ್ಗಾಗಿ ಕಾಯುತ್ತಿದ್ದವರಿಗೆ ಗುಡ್ ನ್ಯೂಸ್. ಏಪ್ರಿಲ್ 1ರಿಂದ ಹೊಸ ರೇಷನ್ ಕಾರ್ಡ್ ವಿತರಿಸುವುದಕ್ಕೆ ನಿರ್ಧಾರ. ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಸ್ಪಷ್ಟನೆ. ಎಚ್ಎಸ್ಆರ್ಪಿ ನಂಬರ್ ಪ್ಲೇಟ್ ನೋಂದಣಿ ಹೆಸರಲ್ಲಿ ವಂಚನೆ. ಆನ್ಲೈನ್ನಲ್ಲಿ ಹೆಚ್ಚಾಗ್ತಿದೆ ಖದೀಮರ ಹಾವಳಿ. ಸ್ವಲ್ಪ ಯಾಮಾರಿದ್ರೂ ನಿಮ್ಮ ಹಣ ಖದೀಮರ ಪಾಲಾಗತ್ತೆ, ಹುಷಾರ್. ಗ್ಯಾರಂಟಿಗಳ ಮಧ್ಯೆ ಸಿದ್ದು ಬ್ಯಾಲೆನ್ಸಿಂಗ್ ಬಜೆಟ್. ರೈತರಿಗಾಗಿ ಬರ ಪರಿಹಾರವಿಲ್ಲ, ಹೊಸ ಯೋಜನೆಗಳೇ ನಾಪತ್ತೆ. ಸಿಎಂ ಆಯವ್ಯಯ ನಿರಾಶಾದಾಯಕ ಎಂದು ಅನ್ನದಾತರು ಬೇಸರ. ಬೆಂಗಳೂರಿನ ಸೋಮೇಶ್ವರ ದೇವಾಲಯದಲ್ಲಿ ಅಕ್ರಮ ಆರೋಪ. ಅಭಿವೃದ್ಧಿಯ ಹೆಸರಿನಲ್ಲಿ ಕೆತ್ತನೆಗಳಿಗೆ ಡ್ಯಾಮೇಜ್, ಕಳಪೆ ಕಾಮಗಾರಿ. ಕಣ್ಮುಂದೆ ಲಕ್ಷಾಂತರ ರೂಪಾಯಿ ಗುಳುಮಾಗ್ತಿದೆ ಎಂದ ಸಾರ್ವಜನಿಕರು.